ನೀವು ಮಾಡಬೇಕಾಗಿರೋ ಲಿಸ್ಟು ತುಂಬ ದೊಡ್ಡದಾಗ್ಬಿಟ್ಟಿದೆಯಾ? ಎವ್ರಿ ಡೇ ನೀವು ಅನ್ಕೋತೀರಾ, ಅಯ್ಯೋ ನಾನು ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಈ ಥರದ್ದು ನನಗೆ ಬೇಕಾಗಿದೆ, ಆ ಥರದ್ದು ನನಗೆ ಬೇಕಾಗಿದೆ ಅಂತ. ಆದರೆ ಆ ಲಿಸ್ಟ್ ನೋಡಿದ ತಕ್ಷಣವೇ ಫುಲ್ಲು ಸುಸ್ತಾಗ್ಬಿಟ್ಟು, ಅಯ್ಯೋ ಇಷ್ಟೊಂದು ಇದೆಯಪ್ಪ ಲಿಸ್ಟು, ಯಾವಾಗ ಇದನ್ನೆಲ್ಲ ಮಾಡ್ತೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಹಾಗಾದರೆ ನೀವು ಈ ಪ್ಲೇಸ್ ಮ್ಯಾಟ್ ಟೆಕ್ನಿಕ್ಕನ್ನು ಖಂಡಿತವಾಗ್ಲೂ ಮಾಡಲೇಬೇಕು. ತುಂಬ ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿ ನಿಮ್ಮ ಜೀವನದಲ್ಲಿ ನಿಮಗೇನು ಬೇಕಾಗಿದೆ ಅಂತ ಅಂದ್ಕೊಳ್ತೀರಾ, ನಿಮ್ಮ ವಾಂಟು, ನಿಮ್ಮ ಡಿಸೈರ್ಸು ಅಂತಿರುತ್ತಲ್ಲ, ಅದನ್ನು ಈ ಪ್ಲೇಸ್ ಮ್ಯಾಟ್ ಪ್ರಾಸೆಸ್ ಟೆಕ್ನಿಕಲ್ಲಿ ಯೂಸ್ ಮಾಡಿಕೊಂಡು ನಾವು ನಮ್ಮ ಜೀವನನ ಹೆಂಗೆ ಬೇಕೋ ಹಾಗೆ ಈ ಥಿಂಗ್ಸ್ ಟು do ಲಿಸ್ಟನ್ನು ಯೂನಿವರ್ಸಿಗೆ ಕೊಟ್ಬಿಟ್ಟು ನಾವು ಆರಾಮದಲ್ಲಿ ಕೂತ್ಕೊಂಡು ನಮ್ಗೆ ಬೇಕಾಗಿರೋ ಡಿಸೈರ್ಸನ್ನು ನಾವು ರೀಚ್ ಆಗ್ಬೋದು. ಸೊ ಈ ಪ್ಲೇಸ್ ಮ್ಯಾಟ್ ಪ್ರಾಸೆಸ್ ಟೆಕ್ನಿಕ್ಕನ್ನು ಅಬ್ರಹಮ್ ಹಿಕ್ಸ್ ಅವರು ಹೇಳ್ಕೊಟ್ಟಿರೋದು. ಎಸ್ಟರ್ ಆ್ಯಂಡ್ ಜೆರಿ ಹಿಕ್ಸ್ ಅವರು ಯಾವಾಗಲೂ ಅವ್ರ ಹತ್ರ ತುಂಬ ಐಡಿಯಾಸ್ ಇರ್ತಿತ್ತು, ತುಂಬ ಪ್ರಾಜೆಕ್ಟ್ಸ್ ಇರ್ತಿತ್ತಂತೆ. ಸೊ ಅವಾಗ ಎಸ್ಟರ್ ಏನು ಮಾಡೋರು, ಒಂದು ನೋಟ್ಬುಕ್ ಇಟ್ಕೊಂಡು ಹೋಗೋರಂತೆ ಅವ್ರ ಕೈಯಲ್ಲಿ. ಅದನ್ನು ಯಾವಾಗಲೂ ಲಿಸ್ಟ್ ಮಾಡೋದು, ಯಾವ ರೆಸ್ಟೋರೆಂಟಿಗೆ ಹೋಗಿ ಕೂತ್ಕೊಂಡ್ರೂ ಲಿಸ್ಟ್ ಮಾಡೋರಂತೆ, ನಾನು ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ. ಸೊ ಅವ್ರ ಲಿಸ್ಟು ಆಂಜನೇಯನ ಬಾಲದ ಥರ ಬೆಳೀತಾ ಹೋಗ್ಬಿಡ್ತಂತೆ. ಆವಾಗ ಅವ್ರಿಗೆ ತುಂಬ ಯೋಚನೆ ಆಗೋಯ್ತಂತೆ, ಓ ಇಷ್ಟು ದೊಡ್ಡದಾಗಿದೆ ನನ್ನ ಲಿಸ್ಟು, ನಾನು ಯಾವಾಗ ಇದನ್ನೆಲ್ಲ ಮಾಡ್ತೀನಿ, ಹೇಗೆ ಇದನ್ನೆಲ್ಲ ಮಾಡ್ತೀನಿ ಅಂತ. ಆವಾಗ ಅಬ್ರಹಾಮ್ ಹಿಕ್ಸ್ ಅವರು ಹೇಳಿದ್ರಂತೆ, the place mat process ಟೆಕ್ನಿಕನ್ನು ಮಾಡಿ ಈಸಿ ಆಗುತ್ತೆ ಅಂತ. ಸೊ ಈ ಪ್ಲೇಸ್ ಮ್ಯಾಟ್ ಪ್ರಾಸೆಸ್ ಟೆಕ್ನಿಕ್ ಯಾವಾಗ ನೀವು ಮಾಡಬೇಕು ಅಂತಂದರೆ, ನಿಮ್ಮ ಹತ್ರ ಟು do list ತುಂಬ ದೊಡ್ಡದಾಗಿಬಿಟ್ಟಿರುತ್ತಲ್ಲ, ಆ ಟೈಮಲ್ಲಿ ಯೂಸ್ ಮಾಡ್ಕೊಳ್ಳಿ. ಚಿಕ್ಕದಾಗಿದ್ದರೂ ಯೂಸ್ ಮಾಡಿ. ನಾನು ಚಿಕ್ಕದಾಗಿರುವಾಗಲೂ ಕೂಡ ನಾನು ಯೂಸ್ ಮಾಡಿದ್ದೀನಿ, ಸೂಪರ್ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ. ಸೊ ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಟಾಸ್ಕ್ಗಳು ತುಂಬ ಜಾಸ್ತಿ ಆದಾಗ ನಾವೇನು ಮಾಡ್ತೀವಿ, ಯೂನಿವರ್ಸ್ ಹತ್ರ ಆಸ್ಕ್ ಮಾಡ್ತಾಯಿದ್ದೀವಿ, ನನಗಿದು ಬೇಕು, ನಂಗೆ ಅದು ಬೇಕು, ಅದು ಬೇಕು ಅಂತ ನಾವು ಯೂನಿವರ್ಸ್ ಹತ್ರ ಆಸ್ಕ್ ಮಾಡೋ ಕೆಲಸ ನಾವು ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಆದರೆ ಆ ಕನ್ಫ್ಯೂಷನ್ನು, ಆ ಫೀಲಿಂಗ್ಸ್ ಬರುತ್ತಲ್ಲ, ಅಯ್ಯಯ್ಯೋ ಇಷ್ಟೊಂದು ಇದೆಯಲ್ಲಪ್ಪ, ಇದಾಗತ್ತಾ ಮಾಡೋಕ್ಕೆ, ಇದೆಲ್ಲ ಸಾಧ್ಯ ಇದೆಯಾ ಅಂತನ್ಬಿಟ್ಟು ಅಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ನಮ್ಮ ಡೌಟ್ಸ್ನ, ನಮ್ಮ ಕನ್ಫ್ಯೂಷನ್ಸ್ನ, ಮಿಕ್ಸ್ಡ್ ರಿಯಾಕ್ಷನ್ಸು, ಆಮೇಲಿಂದ ರಾಂಗ್ ಸಿಗ್ನಲ್ಸ್ನ ಯೂನಿವರ್ಸಿಗೆ ಕಳಿಸ್ತಾ ಇದ್ದೀವಿ. ಆವಾಗೇನಾಯಿತು, ನಮ್ಮ ಎಮೋಷನ್ನು, ಫೀಲಿಂಗ್ಸು ಎಲ್ಲ ಆ ವೈಬ್ರೇಷನಲ್ ಸ್ಟೇಟ್ ಏನಾಗೋಯ್ತು, ಅಲೋಯಿಂಗ್ ಸ್ಟೇಟಲ್ಲಿ ನಾವಿಲ್ಲ. ನಾವು ಆ ಯೂನಿವರ್ಸು ಕೊಡುವಾಗ ಅಲೋ ಮಾಡ್ತಾ ಇಲ್ಲ ಯೂನಿವರ್ಸಿಗೆ ಕೊಡೋಕ್ಕೆ, ಯಾಕಂದರೆ ನಾವು ತುಂಬ ಕನ್ಫ್ಯೂಷನಲ್ಲಿದ್ದೀವಲ್ವ, ನಮಗೆ ಗೊತ್ತಿಲ್ಲ ಇದಾಗತ್ತಾ ಇಲ್ವಾ ಅಂತನ್ಬಿಟ್ಟು.
ಸೊ ಆದ್ದರಿಂದ ನಮ್ಮ ಆ ವೈಬ್ರೇಷನ್ ಇದೆ ಅಲ್ಲ, ಆ ಎಮೋಷನ್ಸು, ಆ ಫೀಲಿಂಗ್ಸು, ಅದು ಹೈಯರ್ ವೈಬ್ರೇಷನಲ್ಲಿರಲ್ಲ. ಅಕಸ್ಮಾತು ನೀವು ಹೈಯರ್ ವೈಬ್ರೇಷನ್ಗೆ ಹೇಗೆ ರೈಸ್ ಮಾಡೋದು ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ, ನಾನು ಇವಾಗ ತಾನೇ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ವಾಚ್ ಮಾಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಯಾವ ಟೆಕ್ನಿಕ್ಸ್ ಯೂಸ್ ಮಾಡಿ ನಮ್ಮ ವೈಬ್ರೇಷನ್ಸ್ನ ನಾವು ಹೇಗೆ ಹೈ ಮಾಡ್ಕೊಳ್ಳೋದು ಅಂತ. ಸೊ ಇಲ್ಲಿ ನಮಗೆ ಆ ಥರನೇ ಹೈಯರ್ ವೈಬ್ರೇಷನ್ಸಿಗೆ ಹೋಗಬೇಕು, ಅಲೌ ಮಾಡಬೇಕು, ನಾವು ರಿಸೀವ್ ಮಾಡೋದಕ್ಕೆ ರೆಡಿಯಾಗಿ ಅಕ್ಸೆಪ್ಟ್ ಮಾಡಬೇಕು. ಆ ವೈಬ್ರೇಷನಿಗೆ, ಆ ಫ್ರೀಕ್ವೆನ್ಸಿಗೆ ನಾವು ರೀಚ್ ಆಗಬೇಕು. ಎಲ್ಲನೂ ಎನರ್ಜಿ, ಎಲ್ಲನೂ ಫ್ರೀಕ್ವೆನ್ಸಲ್ಲೇ ಕೆಲಸ ಮಾಡೋದು. ಸೊ ಈಗ ನಮ್ಮ ಮೈಂಡಲ್ಲಿ ಏನಾದ್ರು ಒಂದು ಥಾಟ್ ಬಂದಿದೆ ಅಂತಂದರೆ, ಒಂದು ಐಡಿಯಾ ಬಂದಿದೆ ಅಂತಂದರೆ, ಅದು ನಿಮ್ಮ ಪ್ಯಾರಲಲ್ ಯೂನಿವರ್ಸಲ್ಲಿ ಆಲ್ರೆಡಿ ಇದೆ, ಆಯಿತಾ? ಸೊ ಆ ಥಿಂಗ್ ಆಲ್ರೆಡಿ ಅಲ್ಲಿದೆ. ಸೊ ನೀವು ನಿಮ್ಮ ವೈಬ್ರೇಷನ್ನು, ನಿಮ್ಮ ಫ್ರೀಕ್ವೆನ್ಸಿನ ಅದಕ್ಕೆ ಮ್ಯಾಚ್ ಮಾಡಬೇಕು, ಆ ಡಿಸೈರ್ಸಿಗೆ ಮ್ಯಾಚ್ ಮಾಡಬೇಕು. ಸೊ ಅದನ್ನು ಮಾಡೋದು ಹೇಗೆ? ನೀವು ಆ ಡಿಸೈರ್ಸಿಗೆ ನಿಮ್ಮ ಫ್ರೀಕ್ವೆನ್ಸಿನ, ನಿಮ್ಮ ವೈಬ್ರೇಷನ್ಸ್ನ ಮ್ಯಾಚ್ ಮಾಡಿದಾಗ ಆ ಕ್ವಾಂಟಮ್ ಫೀಲ್ಡಲ್ಲಿ ಇರುತ್ತಲ್ವ, ಆ ಇನ್ನೊಂದು ಪ್ಯಾರಲಲ್ ಯೂನಿವರ್ಸಲ್ಲಿ ನಿಮ್ಮ ಆಸೆಗಳಿರತ್ತಲ್ವ, ಅದನ್ನು ನಿಮಗೆ ರೀಚ್ ಆಗೋಕ್ಕೆ ಈಸಿ ಆಗುತ್ತೆ. ಸೊ ಆದ್ದರಿಂದ ನಿಮಗೇನಾದರೂ ಒಂದು ಆಸೆ ಬಂದಿದೆ, ಒಂದು ಡಿಸೈರ್ ಬಂದಿದೆ ಅಂತಂದರೆ ತಿಳ್ಕೊಳ್ಳಿ, ಅದು ನಿಮ್ಮ ಪ್ಯಾರಲಲ್ ಯೂನಿವರ್ಸಲ್ಲಿ ಆಲ್ರೆಡಿ ಇದೆ. ಅದನ್ನು ನೀವು ಅಚೀವ್ ಮಾಡೋದಕ್ಕೆ ನೀವು ಆ ಲೆವೆಲ್ಲಿಗೆ ರೈಸ್ ಆಗಬೇಕು ಅಷ್ಟೇ. ಸೊ ನೀವಿವಾಗ 10ನೇ ಮೆಟ್ಲಲ್ಲಿ ಆ ಥಿಂಗು ನಿಮಗೇನು ಬೇಕಾಗಿದೆ, ನಿಮ್ಮ ಡ್ರೀಮ್ಸು, ನಿಮ್ಮ ಡಿಸೈರು ಇದೆ ಅಂತಂದರೆ, ನೀವು 1ನೇ ಮೆಟ್ಲಲ್ಲಿ ನಿಂತ್ಕೊಂಡಿದ್ದೀರಾ ಅಂತಂದರೆ 10ನೇ ಮೆಟ್ಲ ತನಕ ಹತ್ಕೊಂಡು ಹೋಗಿ, ಆವಾಗ ನಿಮಗೆ ಆರಾಮವಾಗಿ ನಿಮಗೆ ಬೇಕಾಗಿರೋ ವಸ್ತು ಅಲ್ಲಿ ಸಿಕ್ಕತ್ತೆ. ಆದರೆ ಎರಡೇ ಮೆಟ್ಲು ಹತ್ಬಿಟ್ಟು ಅಯ್ಯೋ ನಂಗೆ ಇದಾಗಲ್ವಲ್ಲ, ಇದು ಸಿಗ್ತಾ ಇಲ್ವಲ್ಲ ಅಂತ ಅಂದ್ಕೊಂಡು ಡೌಟ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಎರಡನೇ ಮೆಟ್ಲಲ್ಲೇ ಇರ್ತೀರಾ, ನಿಮ್ಮ ಫ್ರೀಕ್ವೆನ್ಸಿ ಅಲ್ಲೇ ಇರುತ್ತೆ. 10ನೇ ಮೆಟ್ಲ ತನಕ 10 ಸ್ಟೆಪ್ ಹತ್ಕೊಂಡು ಹೋದರೆ ಮಾತ್ರ ನಿಮಗೆ ಅದು ಸಿಕ್ಕತ್ತೆ. ಸೊ ಅದರಿಂದ ನಿಮ್ಮ ವೈಬ್ರೇಷನ್ ಹೈ ಮಾಡ್ಕೊಳ್ಳಿ. ಆ 10 ಸ್ಟೆಪ್ಪು ಒಂದೊಂದೇ ಸ್ಟೆಪ್ಪು ಸಣ್ಣ ಸಣ್ಣದಾಗಿ ಹತ್ಕೊಂಡು ಹೋಗಿ. 10ನೇ ಸ್ಟೆಪ್ಪಿಗೆ ಒಂದೇ ಸಲ ಜಿಗಿತೀನಿ ಅಂತಂದರೆ ಖಂಡಿತ ಸಾಧ್ಯ ಇಲ್ಲ. ಸೊ ಅದರಿಂದ ಬೇಬಿ ಸ್ಟೆಪ್ಸ್ ಇಟ್ಕೊಂಡು ಹೋಗಿ. ಆದರೆ ಒಂದು ಸ್ಟೆಪ್ ಆದರೂ ಇಡಿ ನೀವು ಮುಂದೆ, ಆವಾಗ ನೆಕ್ಸ್ಟ್ ಸ್ಟೆಪ್ ಹೇಗಿಡೋದು ಅಂತ ಹೇಳಿ ಆ ಯೂನಿವರ್ಸು ದಾರಿ ತೋರ್ಸೋಕ್ಕೆ ಶುರು ಮಾಡುತ್ತೆ. ಸೊ ಅದರಿಂದ ಅದನ್ನು ಫಾಲೋ ಮಾಡ್ತಾ ಹೋಗಿ ನೀವು. ಸಣ್ಣ ಸಣ್ಣ ಸ್ಟೆಪ್ಸ್ ಆಗಲಿ ಗೋಲ್ನ ನೀವು ರೀಚ್ ಆಗ್ತೀರಾ. ನಿಮ್ಮ ಮೈಂಡಲ್ಲಿ ಬರೀ ನಿಮ್ಮ ಗೋಲ್ ಮಾತ್ರ ನಿಮಗೆ ಕಾಣಿಸ್ತಾ ಇರಬೇಕು. ಹೇಗೆ ರೀಚ್ ಆಗ್ತೀನಿ ಅನ್ನೋದು ನಿಮ್ಮ ಪ್ರಶ್ನೆನೇ ಅಲ್ಲ, ಅದು ಯೂನಿವರ್ಸ್ ಮಾಡೋ ಅಂಥ ಕೆಲಸ. ಸೊ ಅದ್ರ ಬಗ್ಗೆ ನೀವು ಏನು ಕೇಳೋಕ್ಕೆ ಹೋಗ್ಬೇಡಿ ಯೂನಿವರ್ಸ್ ಹತ್ರ. ಯೂನಿವರ್ಸ್ ಹಿಂಗೆ ಮಾಡಿಕೊಡು ನನಗೆ, ಹಿಂದೇ ದಾರೀಲಿ ಮಾಡಬೇಕು, ಅದೇ ದಾರೀಲಿ ಮಾಡಬೇಕು ಅಂತ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಗೊತ್ತಿರೋದು ಒಂದು ದಾರಿ, ಎರಡು ದಾರಿ. ಆದರೆ ಯೂನಿವರ್ಸ್ ಹತ್ರ ಆ ಗೋಲ್ಗೆ ರೀಚ್ ಆಗೋದಕ್ಕೆ ಯಾವ ಥರ ಎಷ್ಟು ದಾರಿಗಳು ಬೇಕಾದರೂ ಇರುತ್ತೆ. ಸೊ ನೀವು ಆಸ್ಕ್ ಮಾಡೋ ಕೆಲಸ ಮಾಡಿ, ಆ ಯೂನಿವರ್ಸು ಕೊಡೋ ಕೆಲಸ ಮಾಡುತ್ತೆ. ನೀವು ಅಲೌ ಮಾಡಿ, ಆಮೇಲಿಂದ ಬಿಲೀವ್ ಇಟ್ಕೊಳ್ಳಿ, ನಾನು ಆ ಗೋಲ್ನ ರೀಚ್ ಆಗೇ ಆಗ್ತೀನಿ ಅಂತ ಹೇಳಿ. ಟೈಮ್ ಲಿಮಿಟ್ಸ್ ಕೊಡೋಕ್ಕೆ ಹೋಗಬೇಡಿ. ನಿಮ್ಮನ್ನು ಪ್ರಿಪೇರ್ ಮಾಡಿ ಆ ಗೋಲ್ಗೆ ರೀಚ್ ಆಗೋದಕ್ಕೆ ನಿಮ್ಮಲ್ಲಿ ಏನೇನು ಅರ್ಹತೆಗಳು ಬೇಕಾಗಿದೆ, ಏನೇನು ಕ್ವಾಲಿಟೀಸ್ ಬೇಕಾಗಿದೆ, ಅದನ್ನೆಲ್ಲ ಯೂನಿವರ್ಸು ರೆಡಿ ಮಾಡಿ ನಿಮ್ಮನ್ನು ಅದಕ್ಕೆ ಬೇಕಾಗಿರೋ ಥರ ಜನಗಳನ್ನ, ಅದಕ್ಕೆ ಬೇಕಾಗಿರೋ ಥರ ಸರ್ಕಮ್ಸ್ಟೆನ್ಸಸ್ನ ಎಲ್ಲ ತಂದುಕೊಟ್ಟು ಈಸಿಯಾಗಿ ನಿಮ್ಮ ಗೋಲಿಗೆ ರೀಚ್ ಮಾಡಿಸುತ್ತೆ. ಸೊ ಈಗ ಈ ಎಸ್ಟರ್ ಮತ್ತು ಜೆರಿ ಹಿಕ್ಸ್ ಅವರಿಗೆ ಆಗಿದ್ದದೇನೆ. ಅವ್ರ ಹತ್ರ ಟು do list ತುಂಬ ದೊಡ್ಡದಾಗಿತ್ತು, ಆದರೆ ಹೇಗೆ ಮಾಡೋದು ಅಂತ ಅವ್ರಿಗೆ ಗೊತ್ತಿರಲಿಲ್ಲ, ತುಂಬ ಕನ್ಫ್ಯೂಷನಲ್ಲಿದ್ದರು. ಆವಾಗ ಈ ಮೆಥಡನ್ನು ಯೂಸ್ ಮಾಡಿದ್ರು. ಇದಕ್ಕೇನು ಹೇಳಿದ್ರು ಅಬ್ರಹಾಮ್ ಹಿಕ್ಸ್ ಅವರು, ಒಂದು ದೊಡ್ಡ ಪೇಪರ್ ತೊಗೊಳ್ಳಿ, ಆಯಿತಾ? ಸೊ ಅವ್ರ ಹತ್ರ ಪೇಪರ್ ಪ್ಲೇಸ್ ಮ್ಯಾಟ್ಸು, ಆವಾಗಿನ ಕಾಲದಲ್ಲೆಲ್ಲ ರೆಸ್ಟೋರೆಂಟ್ಸಿಗೆಲ್ಲ ಹೋದರೆ ದೊಡ್ಡ ದೊಡ್ಡ ಪ್ಲೇಸ್ ಮ್ಯಾಟ್ಸು, ಅದು ಪೇಪರಿಂದಿರೋದು. ಸೊ ಅದಕ್ಕೋಸ್ಕರ ಅವರು ಪೇಪರ್ ಪ್ಲೇಸ್ ಮ್ಯಾಟ್ಸ್ ಅಂತ ಹೇಳ್ತಾರೆ. ಸೊ ನಮಗೆ ಇವಾಗ ಎಲ್ಲಿಂದ ಪೇಪರ್ ಪ್ಲೇಸ್ ಮ್ಯಾಟ್ಸ್ ಸಿಕ್ಕತ್ತಲ್ವಾ? ಸೊ ಆದ್ದರಿಂದ ನಾವು ಇದನ್ನು ಒಂದು ಬುಕ್ಕಲ್ಲಿ ಬರಿಬೋದು. ಸೊ ಒಂದು ಬುಕ್ ತಗೊಳ್ಳಿ, ಅದರಲ್ಲಿ ಮಧ್ಯದಲ್ಲಿ ಒಂದು ಲೈನ್ ಹಾಕಿ, ಆಮೇಲಿಂದ ರೈಟ್ ಸೈಡಲ್ಲಿ ಥಿಂಗ್ಸ್ ಟು do today ಅಂತ ಬರೀರಿ. Left side of the line ಇರುತ್ತಲ್ಲ, ಅಲ್ಲಿ things I would like the universe to do, ಅಂದರೆ ಯೂನಿವರ್ಸ್ ಮಾಡಬೇಕಾಗಿರೋ ಅಂಥ ಕೆಲಸ, ರೈಟ್ ಸೈಡಲ್ಲಿ ನಾನು ಮಾಡೋ ಅಂಥ ಕೆಲಸ. ಇವಾಗ ನಿಮ್ಮ ಹತ್ರ ಏನಾದರೂ 20 ಐಟಮ್ಸ್ ಇದೆ ಅಂತ ಅಂದ್ಕೊಳ್ಳೋಣ, ಆಯಿತಾ? ಆ 20 ಐಟಮ್ಸಲ್ಲಿ ತುಂಬ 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 ಇಂಪಾರ್ಟೆಂಟ್ ಒಂದಿರ್ಬೋದು, ಎರಡಿರ್ಬೋದು, ಮೂರಿರ್ಬೋದು, ಎಷ್ಟು ಬೇಕಾದ್ರೂ ಇರ್ಬೋದು. ಅದನ್ನು ನೀವು ಏನು ಮಾಡ್ತೀರಾ ಅದ್ರ ಕಡೆಗೆ ಹಾಕ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್, ನನಗೆ ಇದು ಮಾಡಲೇಬೇಕು ಇವಾಗ ಅಂತ. ಇನ್ನು ಮಿಕ್ಕಿದ್ದಿದೆ ಅಲ್ವಾ, ಅಯ್ಯೋ ಇದು ತುಂಬ ಕಷ್ಟಪ್ಪ, ಹೇಗೆ ಮಾಡೋದು ನಂಗೆ ಗೊತ್ತಾಗ್ತಿಲ್ಲ ಅಂತ ಕನ್ಫ್ಯೂಷನ್ ಇರೋ ಅಂಥದ್ದು, ಅದನ್ನು ಯೂನಿವರ್ಸಿನ ಲಿಸ್ಟ್ಗೆ ಹಾಕಿ. ಸೊ ಏನು ಡೌಟ್ಸ್ ಮಾಡಬೇಡಿ, ಇದನ್ನು ಯೂನಿವರ್ಸ್ ಹೇಗೆ ತಂದುಕೊಡತ್ತೆ, ಹೇಗೆ ಮಾಡತ್ತೆ ಅಂತಂದ್ಬಿಟ್ಟು. ನಿಮ್ಮ ಕರ್ತವ್ಯ ಏನು? ಯೂನಿವರ್ಸಿಗೆ ಹೇಳೋದು, ನನಗೆ ಇದೆಲ್ಲ ಆಗಬೇಕಾಗಿದೆ ಅಂತ. ಯೂನಿವರ್ಸಿಂದು ಡ್ಯೂಟಿ ಹೇಗೆ ಮಾಡೋದು, ಹೆಂಗೆ ತಂದ್ಕೊಡೋದು ನಿಮ್ಮ ಜೀವನಕ್ಕೆ ಅಂತಂದ್ಬಿಟ್ಟು ಅದನ್ನು ಯೂನಿವರ್ಸಿಗೆ ಬಿಟ್ಬಿಡಿ. ಟ್ರಸ್ಟ್ ಮಾಡಿ, ಆಯಿತಾ? ಯೂನಿವರ್ಸ್ ಹೇಗಾದರೂ ಮಾಡಿ ನಿಮಗೆ ತಂದ್ಕೊಡತ್ತೆ ಅಂತಂದ್ಬಿಟ್ಟು. ಇವಾಗ ನಾವು ಒಂದು ರೆಸ್ಟೋರೆಂಟಿಗೆ ಹೋಗ್ತೀವಿ, ಮಸಾಲೆ ದೋಸೆ ಬೇಕು ಅಂತ ಹೇಳ್ತೀವಿ ಅಷ್ಟೇ. ಸೊ ನಾವು ಡೌಟ್ ಮಾಡ್ಕೊಂಡು ಕೂತ್ಕೊಳ್ತೀವಾ, ಅಯ್ಯೋ ಅಲ್ಲಿ ದೋಸೆ ಮಾಡೋರು ಗರಿ ಗರಿಯಾಗಿ ಮಾಡ್ತಾರಾ ಇಲ್ವಾ, ಚೆನ್ನಾಗಿ ಮಾಡ್ತಾರಾ ಇಲ್ವಾ, ಅಯ್ಯೋ ಆ ಪಲ್ಯ ಹಾಕದೆ ಹೋದರೆ ಅದು ಇದು ಅಂತ ಏನಾದರೂ ನಾವು ಯೋಚನೆ ಮಾಡ್ತೀವ, ಡೌಟ್ ಮಾಡ್ತೀವ? ಖಂಡಿತವಾಗ್ಲೂ ಇಲ್ಲ. ಆ ದೋಸೆ ಮಾಡೋರು ಯಾರು ಅಂತ ಗೊತ್ತಿಲ್ಲ, ಆ ತಂದ್ಕೊಡೋರು ಯಾರು ಅಂತ ಗೊತ್ತಿಲ್ಲ, ಅಂಥವ್ರ ಬಗ್ಗೆನೇ ನಾವು ಟ್ರಸ್ಟ್ ಮಾಡ್ತಾ ಇದ್ದೀವಂತೆ. ಸೊ ಯೂನಿವರ್ಸು ನಮಗೆ ಒಳ್ಳೇದಾಗಲಿ ಅಂತ ಅನ್ನೋದಕ್ಕೇ ಯೂನಿವರ್ಸ್ ಇರೋದು. ಕೇಳ್ರಪ್ಪ ಏನು ಬೇಕು ಅಂತ ಬಿಲೀವ್ ಮಾಡಿ ನಾನು ಕೊಡ್ತೀನಿ ಅಂತ ಇರೋದು. ಸೊ ಆ ಯೂನಿವರ್ಸಿಗೆ ನಾವು ಯಾಕೆ ಟ್ರಸ್ಟ್ ಮಾಡಲ್ಲ, ಯಾಕೆ ಬಿಲೀವ್ ಮಾಡಲ್ಲ ನಾವು?
ಸೊ ಇಲ್ಲಿ ಮಸಾಲೆ ದೋಸೆ ಆರಾಮಾಗಿ ನಮಗೆ ಬೇಕಾಗಿದ್ದ ಥರ ತುಂಬ ರುಚಿ ರುಚಿಯಾಗಿ ಬರುತ್ತೆ ಅಂತ ಅಂದ್ಕೊಂಡು ಎಷ್ಟು ನಂಬಿಕೆಯಿಂದ ಕೂತ್ಕೊಳ್ತೀವಿ, ಅಷ್ಟೇ ನಂಬಿಕೆಯಿಂದ ನಾವೇನಾದ್ರು ಕೂತ್ಕೊಂಡ್ರೆ ಯೂನಿವರ್ಸ್ ಕೈಲಿ ಕೆಲಸ ಕೊಟ್ಬಿಟ್ಟು ಆವಾಗ ಯೂನಿವರ್ಸು ಆರಾಮವಾಗಿ ನಮಗೆ ಕೆಲಸ ಮಾಡಿ ತಂದು ಕೊಡುತ್ತೆ. ಸೊ ಆದ್ದರಿಂದ ಡೌಟ್ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಈ ಲಿಸ್ಟಲ್ಲಿ ನಿಮಗೇನೇನು ಬೇಕಾಗಿದೆ ಅದನ್ನು ಮಾಡಿ, ಆಮೇಲಿಂದ ಯೂನಿವರ್ಸಿಗೆ ಕೊಟ್ಟಿರೋ ಲಿಸ್ಟನ್ನು ಹಾಗೆ ಬಿಟ್ಬಿಡಿ. ಸೊ ಯೂನಿವರ್ಸು ಕರೆಕ್ಟ್ ಟೈಮಿಗೆ ನಿಮಗೆ ನಿಮ್ಮ ಡಿಸೈರ್ಸನ್ನು ತಂದು ಕೊಡುತ್ತೆ. ಸೊ ಆ ಲಿಸ್ಟ್ ಮಾಡಾದ್ಮೇಲಿಂದ ಫುಲ್ ಬಿಲೀಫಿಂದ ಇರ್ತೀರ ಅಲ್ವಾ? ಆ ಲಿಸ್ಟಲ್ಲಿ ಏನು ಅಂದ್ಕೊಂಡಿದ್ದೀರಾ, ಇವತ್ತೇನಾದರೂ ಮನೆ ಕ್ಲೀನ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ಫುಲ್ ಮನೆ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದ್ರೂ ಒನ್ ಪಾರ್ಟು ಯಾವುದಾದ್ರೂ ಒಂದು ಕಾರ್ನರ್ ಆದ್ರೂ ಸ್ವಲ್ಪ ಡಸ್ಟಿಂಗ್ ಮಾಡಿ, ಅದರಲ್ಲಿ ಇರೋದು ಒಂಚೂರು ವ್ಯಾಕ್ಯೂಮ್ ಕ್ಲೀನಿಂಗ್ ಮಾಡಿ ಆ ಕೆಲಸನ ಮಾಡ್ಕೊಳ್ಳಿ. ಸೊ ಫುಲ್ ಮನೆ ಕ್ಲೀನ್ ಆಗಿಲ್ಲ ಅಂತ ಅಂದ್ಕೊಂಡು ಅಯ್ಯೋ ನಾನು ಅಂದ್ಕೊಂಡಿದ್ದೆ ಫುಲ್ ಮನೆ ಕ್ಲೀನ್ ಮಾಡ್ತೀನಿ ಅಂತ ಮಾಡೋಕ್ಕಾಗಿಲ್ವಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಏ ಸೂಪರಪ್ಪ, ನಾನಿವತ್ತು ಒಂದು ಕಾರ್ನರ್ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಒಂದು ಕಬರ್ಡಲ್ಲಿ ಒಂದು ಡ್ರಾವರು ಅದರಲ್ಲಿರೋ ಥಿಂಗ್ಸನ್ನೆಲ್ಲ ನಾನು ನೀಟಾಗಿ ಇಟ್ಟಿದ್ದೀನಿ ಅಂತ ಅಂದ್ಕೊಂಡು ಅಲ್ಲಿ ಕಡೆ ಗಮನ ಕೊಡಿ. ಸೊ ಯಾವಾಗಲೂ ನಾವೇನು ಮಾಡ್ತೀವಿ, 10 ಒಳ್ಳೆ ಥಿಂಗ್ಸ್ ಆಗಿರುತ್ತೆ, ಅದ್ರ ಕಡೆ ಗಮನ ಕೊಡಲ್ಲ. ಒಂದು ಥಿಂಗ್ ಯಾವುದಾದ್ರೂ ಆಗಲಿಲ್ವಾ ಅದ್ರ ಕಡೆ ಗಮನ ಕೊಟ್ಟು ತಲೆ ತಿನ್ಕೊಂಡು ಅಯ್ಯೋ ಹಿಂಗಾಗೋಯ್ತೆ, ಅಯ್ಯೋ ಹಿಂಗಾಗೋಯ್ತೆ ಅಂತ ಈ 10 ಥಿಂಗ್ಸನ್ನು ನೀವು ಮಾಡಿದ್ದೀರಲ್ವಾ, ಅದಕ್ಕೆ ಯಾಕೆ ನೀವು ಅಪ್ರಿಷಿಯೇಟ್ ಮಾಡಲ್ಲ? ನಿಮ್ಮನ್ನು ನೀವು ಬೇಷ್ 10 ಥಿಂಗ್ ಮಾಡಿದ್ಯಾ ಅಂತ ಯಾಕೆ ಅಂದ್ಕೊಳ್ಳಲ್ಲ? ಹಂಗೆ ಅಂದ್ಕೊಂಡು ನೋಡಿ, ಸ್ವಲ್ಪ ಆ್ಯಟಿಟ್ಯೂಡ್ ಚೇಂಜ್ ಮಾಡಿ, ಸ್ವಲ್ಪ ನೋಡೋ ರೀತಿ ಚೇಂಜ್ ಮಾಡಿ, ಆವಾಗ ನೀವೇ ನೋಡ್ತೀರಾ ಏನು ಮಾಡಿದ್ದೀರಾ, 10 ಥಿಂಕ್ ಅಕಂಪ್ಲಿಷ್ ಮಾಡಿದ್ದೀರಾ. ಅದ್ರ ಕಡೆ ಗಮನ ಹೋದಾಗ ಈ ಒಂದು ಥಿಂಗ್ ಮಾಡದೇ ಇರೋದು ಕೂಡ ಆ ಲಿಸ್ಟಿಗೆ ಸೇರ್ಕೊಂಡ್ಬಿಡುತ್ತೆ. ಸೊ ಅದೇ ಥರನೇ ಥಿಂಗ್ಸ್ ಟು do list ಮಾಡಿದಾಗ ಒಂದೊಂದೇ ಅಕಂಪ್ಲಿಷ್ ಮಾಡ್ತಾ ಹೋಗ್ತಿರಲ್ಲ, ಅವಾಗ ಕ್ರಾಸ್ ಮಾಡ್ತಾ ಹೋಗಿ. ಸೊ ನೀವು ಯೂನಿವರ್ಸಿಗೆ ಲಿಸ್ಟ್ ಕೊಟ್ಟಿರ್ತೀರಲ್ವ, ಅದನ್ನು ಕೂಡ ನೀವು ಆಲ್ರೆಡಿ ಅಕಂಪ್ಲಿಷ್ ಮಾಡಿಬಿಟ್ಟಿರ್ತೀರ. ಅದೇ ಆಗಿದ್ದು ಜೆರಿ ಹಿಕ್ಸ್ ಮತ್ತು ಎಸ್ಟರ್ ಹಿಕ್ಸಿಗೆ. ಸೊ ಅವರು ಲಿಸ್ಟ್ ಮಾಡಿ ಇಟ್ಕೊಂಡಿದ್ರಲ್ವಾ, ಅವ್ರಿಗೆ ಗೊತ್ತಿಲ್ದಂಗೆ ಅವ್ರ ಹತ್ರ ಇದ್ದಿದ್ದ ಎಂಪ್ಲಾಯೀಸ್ಗಳು ಅವ್ರ ಲಿಸ್ಟಲ್ಲಿ ಇದ್ದಿದ್ದು ಕೆಲಸಗಳನ್ನ ಎಷ್ಟು ಚಕಚಕ ಅಂತ ಮಾಡಿಬಿಡ್ತಾ ಇದ್ರಂತೆ. ಆಮೇಲಿಂದ ಯಾರು ಕಾಲ್ ಮಾಡಬೇಕು ಅಂತ ಇದ್ರು ಅವರು ಅವರಷ್ಟಕ್ಕವರೇ ಕಾಲ್ ಮಾಡಿ ಇವರಿಗೆ ಓ ನಾವು ಈ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳ್ಬಿಡ್ತಾ ಇದ್ರಂತೆ. ಸೊ ಹಾಗೆಲ್ಲ ಆಗಿ ಅವರು ಫುಲ್ಲು ಟ್ರಸ್ಟ್ ಮಾಡಿದ್ರು. ಆಮೇಲೆ ರೆಸಿಸ್ಟೆನ್ಸ್ ತೋರಿಸ್ಲಿಲ್ಲ, ಅಯ್ಯೋ ಯೂನಿವರ್ಸ್ ಹೇಗೆ ಮಾಡುತ್ತೆ, ಇಷ್ಟೊಂದು ಜಾಸ್ತಿ ಇದೆಯಲ್ಲ, ಏನೂ ರೆಸಿಸ್ಟೆನ್ಸ್ ತೋರಿಸ್ಲಿಲ್ಲ. ಅವರ ವೈಬ್ರೇಷನ್ಸ್ನ ತುಂಬ ಹೈಯಲ್ಲಿ ಇಟ್ಕೊಳ್ತಾ ಇದ್ರು. 4 ತಿಂಗಲ್ಲಿ 2 ತಿಂಗ್ ಮಾಡಿದ್ರು ಕೂಡ ಅವರ 2 ತಿಂಗ್ ಏನು ಮಾಡಿದ್ರು ಅದ್ರ ಕಡೆ ಗಮನ ಕೊಡ್ತಾಯಿದ್ರು. 2 ತಿಂಗ್ ಏನಾಗಿರಲಿಲ್ಲ ಅದ್ರ ಕಡೆ ಗಮನ ಕೊಡ್ತಾ ಇರಲಿಲ್ಲ. ಸೊ ಆವಾಗೇನಾಯಿತು, ಅವರ ವೈಬ್ರೇಷನ್ ಆಟೋಮೆಟಿಕಲಿ ಹೈ ಆಯಿತು. ಅಚೀವ್ ಮಾಡಿದ್ದೀನಿ ಅಂತ ಅನ್ನೋ ಆ ಫೀಲಿಂಗ್ ಬಂತು. ಸೊ ಆ ಫೀಲಿಂಗು ಆ ಎಮೋಷನ್ಸಲ್ಲೇ ಯಾವಾಗಲೂ ಇರ್ತಾ ಇದ್ರಲ್ವ ಅವರು. ಆವಾಗ ಇನ್ನು 2 ಥಿಂಗ್ಸ್ ಏನಾಗಿರಲಿಲ್ಲ ಆಟೋಮೆಟಿಕ್ಕಾಗಿ ಆಗಕ್ಕೆ ಶುರುವಾಗೋಯ್ತು. ಸೊ ಒಂದಿನ ಅವರು ರೆಸ್ಟೋರೆಂಟಿಗೆ ಹೋಗಿದ್ರಂತೆ ಇದೇ ಥರ. ಆವಾಗ ಪ್ಲೇಸ್ ಮ್ಯಾಟಲ್ಲಿ ಎಲ್ಲ ಬರೆದಿಟ್ರಂತೆ. ವಾಪಸ್ಸು ಹೋಗಬೇಕಾದ್ರೆ ಯೂಶ್ವಲಾಗಿ ಏನು ಮಾಡೋರಂತೆ, ಆ ಪ್ಲೇಸ್ ಮ್ಯಾಟ್ ಬರೆದಿದ್ದನ್ನು ತೊಗೊಂಡೋಗೋರಂತೆ ಅವ್ರ ಜೊತೆಗೆ ಯಾವಾಗಲೂ. ಸೊ ಆವಾಗ ಜೆರಿ ಹಿಕ್ಸ್ ಕೇಳಿದ್ರಂತೆ, ಎಸ್ಟರ್ ಅಲ್ಲೇ ಬಿಟ್ಬಿಟ್ಟಿದ್ಯಾ ಪ್ಲೇಸ್ ಮ್ಯಾಟ್ನ, ನೀನು ಟು do list ಮಾಡಿರೋದನ್ನು ತೊಗೊಂಡು ಬರಲ್ವಾ ನಿನ್ನ ಜೊತೆಗೆ ಅಂತ. ಅವಾಗ ಅವ್ರು ಹೇಳಿದ್ರಂತೆ, ಇಲ್ಲೇ ಇರಲಿ, ಅದು ಕರೆಕ್ಟ್ ಪ್ಲೇಸಲ್ಲಿದೆ, ಯೂನಿವರ್ಸಿಗೆ ನಾನು ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ, ಯೂನಿವರ್ಸು ಕೆಲಸ ಮಾಡುತ್ತೆ, ಸೊ ನಾನು ಅದ್ರ ಬಗ್ಗೆ ವರಿ ಮಾಡಬೇಕು ಅಂತ ಇಲ್ಲ ಅಂದ್ಬಿಟ್ಟು ಆ ಪ್ಲೇಸ್ ಮ್ಯಾಟನ್ನು ಅಲ್ಲೇ ಬಿಟ್ಟು ಹೋದ್ರಂತೆ. ಆ ಬಿಲೀಫ್ನೆಸ್ಸು ಆಮೇಲೆ ಆ ಟ್ರಸ್ಟು ನಿಮಗೆ ಯಾವತ್ತು ಬರುತ್ತೆ ಆ ಯೂನಿವರ್ಸ್ ಮೇಲೆ, ಆವಾಗ ನೀವೇ ನೋಡ್ತೀರಾ ಖಂಡಿತವಾಗ್ಲೂ ನಿಮಗೇನು ಬೇಕಾಗಿದೆ, ನೀವೇನು ಆ ಪ್ಲೇಸ್ ಮ್ಯಾಟಲ್ಲಿ ಟು do list ಮಾಡಿದ್ದೀರಾ, ಯೂನಿವರ್ಸಿನ ಸೈಡು ಆಲ್ರೆಡಿ ಆಗೋಗ್ಬಿಟ್ಟಿರುತ್ತೆ. ನಿಮ್ಮ ಸೈಡಿಂದಂತೂ ನೀವು ಹೇಗೂ ಮಾಡೇ ಮಾಡಿರ್ತೀರ. ಸೊ ಅದರಿಂದ ಈ ಪ್ಲೇಸ್ಮೆಂಟ್ ಪ್ರಾಸೆಸ್ ಟೆಕ್ನಿಕ್ಕನ್ನು ಯೂಸ್ ಮಾಡಿ, ತುಂಬ ಈಸಿ, ಎಫರ್ಟ್ಲೆಸ್ ಆಗಿದೆ, ಆಯಿತಾ? ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಕು ಅಂತಿಲ್ಲ. ಏನು ಲಿಸ್ಟ್ ಇದೆ ಅದನ್ನೆಲ್ಲ ನಿಮ್ಮ ಸೈಡಲ್ಲಿ ಬರ್ಕೊಳ್ಳಿ, ನಿಮಗೆ ಕೈಲಾಗುವಂಥದ್ದನ್ನು. ಯೂನಿವರ್ಸು ಏನು ಕೆಲಸ ಮಾಡಲಿ ನಿಮಗೆ ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಯೂನಿವರ್ಸ್ ಸೈಡಲ್ಲಿ ಬರೆದ್ಬಿಡಿ, ಬಿಟ್ಬಿಡಿ, ಶಾಂತಿಯಿಂದ ಕುತ್ಕೊಳ್ಳಿ. ಎಸ್, ಇದೆಲ್ಲ ಆಗೋಗಿದೆ ಅಂತ ಅಂದ್ಕೊಂಡು ಆಮೇಲೆ ನೋಡಿ ಹೇಗೆ ಒಂದೊಂದೇ ಕೆಲಸ ಆಗ್ತಾ ಹೋಗುತ್ತೆ. ವೈಬ್ರೇಷನ್ಸು, ಫೀಲಿಂಗ್ಸು, ಬಿಲೀವ್ನೆಸ್ಸು, ಟ್ರಸ್ಟು ಇದಿಷ್ಟು ಇತ್ತು ಅಂತಂದರೆ ಆ ಯೂನಿವರ್ಸಿಂದ ಸಾಧ್ಯ ಆಗದೇ ಇರೋ ಕೆಲಸನೇ ಇಲ್ಲ. ಇದನ್ನು ನಾನು ಟೆಸ್ಟ್ ಮಾಡಿದ್ದೀನಿ, ಸುಮಾರು ಸಲ ಟೆಸ್ಟ್ ಮಾಡಿದ್ದೀನಿ ನಾನು. ಎವ್ರಿ ಟೈಮ್ ನಾನು ಟೆಸ್ಟ್ ಮಾಡಿದಾಗಲೂ ಕೂಡ ಇದು ಅಕಂಪ್ಲಿಷ್ ಆಗಿದೆ. ಸೊ ಸುಮಾರು ಸಲ ಟೆಸ್ಟ್ ಮಾಡಿರೋದ್ರಿಂದ ನಾನು ಫುಲ್ ಗ್ಯಾರಂಟಿ ಕೊಡ್ತೀನಿ ನಿಮಗೆ. ಮಾಡಿ ನೋಡಿ ಈ ಪ್ರಾಸೆಸ್ಸನ್ನು, ಸಣ್ಣದಾಗಿ ಸ್ಟಾರ್ಟ್ ಮಾಡಿ. ಆಮೇಲೆ ಇಲ್ಲ ನಿಮಗೆ ಟ್ರಸ್ಟ್ ಇದೆ, ಬಿಲೀವ್ ಇದೆ, ಆ ಯೂನಿವರ್ಸ್ ಮಾಡೇ ಮಾಡುತ್ತೆ ಅನ್ನೋದಾದರೆ 100% ಜಾಸ್ತಿ ಕೆಲಸ ಯೂನಿವರ್ಸಿಗೆ ಕೊಡಿ. ಆಮೇಲೆ ನೋಡಿ ಎಷ್ಟು ಈಸಿಯಾಗಿರೋವಂಥ ಕೆಲಸಗಳನ್ನ ನೀವು ಮಾಡಿ, ನಿಮಗೆ ಕಷ್ಟ ಅನಿಸಿದ ಕೆಲಸನ ಯೂನಿವರ್ಸಿಗೆ ಕೊಡಿ. ಆಮೇಲೆ ನೋಡಿ ಈಸಿಯಾಗಿ ಯೂನಿವರ್ಸು ಹೇಗೆ ನಿಮಗೆ ನಿಮ್ಮ ಪ್ಲೇಸ್ ಮ್ಯಾಟ್ ಮೇಲೆ ಬರ್ದಿರೋ ಅಂಥ ಆಸೆಗಳನ್ನು, ಡ್ರೀಮ್ಸನ್ನು ಹೇಗೆ ನಿಮಗೆ ತಂದುಕೊಡತ್ತೆ ಅಂತ ಅಲೌ ಮಾಡಿ, ರೆಸಿಸ್ಟ್ ಮಾಡಬೇಡಿ ಯಾವುದಕ್ಕೂ. ಅಲೌ ಮಾಡಿ, ರಿಸೀವ್ ಮಾಡಿ, thank you ಅಂತ ಹೇಳಿ ಗ್ರ್ಯಾಟಿಟ್ಯೂಡ್ ತೋರಿಸಿ, ಆಲ್ರೆಡಿ ನಿಮಗೆ ಯೂನಿವರ್ಸು ಇಷ್ಟು ಕೆಲಸ ಮಾಡಿಕೊಟ್ಟಿದೆ ಅಂತ. ಸೊ ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿ ಮಾಡ್ಬೋದು ನೀವು. ಸೊ ಯೂನಿವರ್ಸಿಗೆ ಒಂದು ಸಲ ಹೇಳಿಬಿಟ್ಟು ಬಿಟ್ಬಿಡಿ ನೀವು, ಇದು ನನಗೆ ಬೇಕಾಗಿದೆ ಅಂತ. ಆಮೇಲೆ ಅದ್ರ ಬಗ್ಗೆ ಆಲ್ರೆಡಿ ಬಂದಾಗ ನೀವು ಹೇಗೆ ಫೀಲ್ ಮಾಡ್ತೀರಾ ಆ ಫೀಲ್ ಮಾತ್ರ ಇಟ್ಕೊಳ್ಳಿ. ಆಮೇಲೆ ಏನಾದರೂ ಮಾತಾಡಿದ್ರು ಕೂಡ ಅದ್ರ ಬಗ್ಗೆ ಖುಷಿಯಾಗಿ ಮಾತಾಡಿ, ಆಯಿತಾ? ಏ ಇದು ಅಕಂಪ್ಲಿಷ್ ಆಗಿಬಿಡ್ತಾ ಇದೆ ನಂದು ಅಂತ ಅಂದ್ಕೊಂಡು. ಸೊ ಆವಾಗ ಏನಾಗುತ್ತೆ, ಫಾಸ್ಟಾಗಿ ಆಗುತ್ತೆ ಇನ್ನೂ ಕೆಲಸ. ಆಮೇಲೆ ನೀವು ಯಾವಾಗಲೂ ಇವಾಗ ಓ ನಂಗೆ ಇದು ಬೇಕು ಅಂತ ಅಂದ್ಕೊಳ್ತೀರಾ, ಅದಕ್ಕೆ ಇನ್ನೇನಾದರೂ ಆ್ಯಡ್ ಮಾಡ್ತೀರಾ ಅಂದ್ಕೊಳ್ಳೋಣ, ಇದು ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಾಗಿರೋದು ಅಂತ. ಸೊ ಆವಾಗ ಯೂನಿವರ್ಸು ಅದಕ್ಕೆ ಬೇಕಾಗೋ ಥರ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಓ ಇದು ಇದ್ದಿದ್ದರೆ ಇನ್ನೂ ಸೂಪರಾಗಿರೋದಪ್ಪ ಅಂತ ಅಂದ್ಕೊಂಡಾಗ ಇನ್ನೂ ಜಾಸ್ತಿ ಆ್ಯಡ್ ಮಾಡ್ತಾ ಹೋಗುತ್ತೆ. ಸೊ ಹಾಗೆ ಕ್ಲಿಯರ್ ಆಗೋಗ್ಬಿಡುತ್ತೆ ನಿಮಗೆ ಏನು ಬೇಕಾಗಿದೆ ಅಂತ ಅಂದ್ಕೊಂಡು. ಸೊ ಆವಾಗದು ಇನ್ನೂ ಈಸಿಯಾಗಿ ಮ್ಯಾನಿಫೆಸ್ಟ್ ಆಗೋಗ್ಬಿಡುತ್ತೆ, ಯಾಕಂದರೆ ನಿಮಗೇನು ರೆಸಿಸ್ಟೆನ್ಸೇ ಇರಲ್ಲ ಅಲ್ವಾ. ಸೊ ಆದ್ದರಿಂದ ರೆಸಿಸ್ಟೆನ್ಸ್ ಇರೋ ಅಷ್ಟು ದಿನ, ಆ ಡೌಟ್ಸ್ ಇರೋ ಅಷ್ಟು ದಿನ ಆ ಟು do ಲಿಸ್ಟಲ್ಲಿ ಏನಿದೆಯೋ ಅದು ಖಂಡಿತವಾಗ್ಲೂ ಮ್ಯಾನಿಫೆಸ್ಟ್ ಆಗಲ್ಲ. ಸೊ ರೆಸಿಸ್ಟೆನ್ಸ್ನ ಬಿಟ್ಬಿಡಿ, ಕನ್ಫ್ಯೂಷನ್ ಬಿಟ್ಬಿಡಿ, ಡೌಟ್ಸ್ ಬಿಟ್ಬಿಡಿ, ಬಿಲೀವ್ ಮಾಡಿ ಒಂದೇ ಮನಸ್ಸಿಂದ, ನೋಡಿ ಹೇಗೆ ಅಚೀವ್ ಮಾಡ್ತೀರಾ ಅಂತ ನೀವು. ಸೊ ನಿಮ್ಮ ಟು do list ಏನು, ಯೂನಿವರ್ಸಿಂದು ಟು do list ಏನು, ಅದನ್ನು ರೆಡಿ ಮಾಡಿದ್ದೀರಾ ನೀವು? ಖಂಡಿತವಾಗ್ಲೂ ಮಾಡಿ. ಆಯಿತು ಅಂತಂದರೆ, ನಿಮಗೆ ಇಷ್ಟ ಆಯಿತು ಅಂತಂದರೆ ಶೇರ್ ಮಾಡಿ ನಿಮ್ಮ ಟು do list ಹೇಗೆ ಮಾಡಿದ್ದೀರಾ ಅಂತ ಅಂದ್ಕೊಂಡು. ನಾನು ನನ್ನ ಟು do list ಕೂಡ ನಾನು ಶೇರ್ ಮಾಡ್ತೀನಿ ನಿಮ್ಗಳ ಜೊತೆ ಇಲ್ಲಿ ಪಿಕ್ಚರಲ್ಲಿ. ಸೊ ನೋಡೋಣ ಎಷ್ಟೆಷ್ಟು ಬೇಗ ನಮ್ಮ ಟು do ಲಿಸ್ಟ್ಗಳು ನಮ್ಮ ಕೆಲಸಗಳನ್ನ ಅಕಂಪ್ಲಿಷ್ ಮಾಡ್ತೀವಿ ಅಂತ ಹೇಳಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.